ನೂತನ ಬ್ರ್ಯಾಂಡ್ ಗುರುತಿನೊಂದಿಗೆ ರೂಪಾಂತರವನ್ನು ಆರಂಭಿಸಿದ ಶ್ರೀರಾಮ್ ಪ್ರಾಪರ್ಟೀಸ್ ಮಧ್ಯ ಮಾರುಕಟ್ಟೆ ಮತ್ತು ಮಧ್ಯ ಮಾರುಕಟ್ಟೆಯ ಪ್ರಮುಖ ವಿಭಾಗಗಳ ಕಡೆಗೆ ಗಮನ ನವೀಕರಿಸುತ್ತದೆ. 3 ವರ್ಷಗಳಲ್ಲಿ ದುಪ್ಪಟ್ಟು ಮಾರಾಟ, 3 ಪಟ್ಟು ಆದಾಯ ಮತ್ತು 4 ಪಟ್ಟು ಲಾಭ ಸಾಧಿಸುವ ಗುರಿ ಬ್ರಾಂಡ್ ವರ್ಚಸ್ಸನ್ನು ಪರಿವರ್ತಿಸುತ್ತದೆಯಲ್ಲದೆ ಮತ್ತಷ್ಟು ಎತ್ತರಕ್ಕೇರಿಸಲಿರುವ ನೂತನ ಬ್ರಾಂಡ್ ಗುರುತು. ಭಾರತದ ಮುಂಚೂಣಿಯ ರಿಯಲ್ ಎಸ್ಟೇಟ್ ಡೆವಲಪರ್ಸ್ಗಳಲ್ಲಿ ಒಬ್ಬರಾದ ಶ್ರೀರಾಮ್ ಪ್ರಾಪರ್ಟೀಸ್ ತನ್ನ ಮಹತ್ವಾಕಾಂಕ್ಷೆಯ ಬೆಳವಣಿಗೆ ಕಾರ್ಯತಂತ್ರದ ಭಾಗವಾಗಿ ಬ್ರಾಂಡ್ ಪರಿವರ್ತನೆ ಉಪಕ್ರಮವನ್ನು ಅನಾವರಣಗೊಳಿಸಿದೆ. ನೂತನ ಬ್ರಾಂಡ್ ಗುರುತು. ಸಂಸ್ಥೆ 2024-25ರಲ್ಲಿ ತನ್ನ ಕಾರ್ಯಾಚರಣೆಯ 25ನೇ ವರ್ಷವನ್ನು ಪ್ರವೇಶಿಸಿದೆ. ಈ ಸಂಭ್ರಮಾಚರಣೆಯ ಭಾಗವಾಗಿ ಎಸ್ಪಿಎಲ್ ನೂತನ ಬ್ರಾಂಡ್ ಗುರುತನ್ನು ಇಂದು ಆರಂಭಿಸಿದೆ. 25 ವರ್ಷಗಳಿಗೂ ಹೆಚ್ಚಿನ ಕಾರ್ಯಾಚರಣೆಗಳಲ್ಲಿ ಪ್ರಬುದ್ಧ ಕಾರ್ಪೊರೇಟ್ ಸಂಸ್ಥೆಯಾಗಿ ಗಳಿಸಿರುವ ಖ್ಯಾತಿಯ ಗುರುತನ್ನು ಪ್ರತಿಪಾದಿಸುವ ಗುರಿಯನ್ನು ಈ ಪ್ರಯತ್ನ ಹೊಂದಿದೆ. ಇದರೊಂದಿಗೆ ತನ್ನ ಪೋಷಕ ಸಂಸ್ಥೆಯಾದ ಶ್ರೀರಾಮ್ ಗ್ರೂಪ್ನ ದಾರ್ಶನಿಕ ಮೇಲ್ವಿಚಾರಣೆಯಿಂದ ಅದು ಲಾಭ ಪಡೆಯುತ್ತದೆ. ಗ್ರಾಹಕರಲ್ಲಿ ಶ್ರೀರಾಮ್ ಸಂಸ್ಥೆಯ ಗ್ರಹಿಕೆಯನ್ನು ಪರಿವರ್ತಿಸುವ ಗುರಿಯನ್ನು ಈ ನೂತನ ಗುರುತು ಹೊಂದಿರುವುದಲ್ಲದೆ, ಭವಿಷ್ಯದಲ್ಲಿ ಗ್ರಾಹಕರ ಸಂತಸವನ್ನು ಹೆಚ್ಚಿಸುವ ಕಡೆಗೆ ತನ್ನ ಬ್ರಾಂಡ್ ಮತ್ತು ಖ್ಯಾತಿಯನ್ನು ಎತ್ತರಕ್ಕೇರಿಸುವ ಗುರಿ ಹೊಂದಿದೆ. ಈ ಸಂದರ್ಭದಲ್ಲಿ ಶ್ರೀರಾಮ್ ಪ್ರಾಪರ್ಟೀಸ್ ಲಿಮಿಟೆಡ್ನ ಚೇರ್ಮನ್ ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾದ ಮುರಳಿ ಮಲಯಪ್ಪನ್ ಅವರು ಮಾತನಾಡಿ, ನಾವು ನಮ್ಮ ಕಾರ್ಯಾಚರಣೆಗಳ 25ನೇ ವರ್ಷವನ್ನು ಪ್ರವೇಶಿಸುತ್ತಿರುವುದರೊಂದಿಗೆ ನೂತನ ಬ್ರ್ಯಾಂಡ್ ಗುರುತಿನ ಜೊತೆಯಲ್ಲಿ ಹೊಸ ಅಭಿಯಾನವನ್ನು ನಾವು ಆರಂಭಿಸುತ್ತಿದ್ದೇವೆ. ನಮ್ಮದೇ ಹೊಸ ಗುರುತನ್ನು ಸೃಷ್ಟಿಸಿಕೊಳ್ಳಲು ಇದು ನಮಗೆ ಅವಕಾಶ ಮಾಡಿಕೊಡುತ್ತದೆ. ಅಲ್ಲದೆ ನೂತನ ಪೀಳಿಗೆಯ ಖರೀದಿದಾರರ ನಡುವೆ ನಂಬಿಕಾರ್ಹ ಶ್ರೀರಾಮ್ ಬ್ರ್ಯಾಂಡ್ ಅನ್ನು ಮತ್ತಷ್ಟು ಎತ್ತರಕ್ಕೇರಿಸಲು ಮತ್ತು ಪುನರ್ಸ್ಥಾಪನೆಗೊಳಿಸಲು ಅವಕಾಶ ಮಾಡಿಕೊಡಲಿದೆ ಎಂದರು. ಬದಲಾವಣೆಯನ್ನು ಆಲಂಗಿಸುವಾಗ ಗ್ರಾಹಕರಿಗೆ ನಮ್ಮ ಬದ್ಧತೆ, ಗುಣಮಟ್ಟ ಮತ್ತು ವಿನ್ಯಾಸ, ಕೈಗಾರಿಕೆಯ ಮುಂಚೂಣಿಯ ನಿರ್ಮಾಣ ಮಟ್ಟಗಳು ಮತ್ತು ಗ್ರಾಹಕರ ತೃಪ್ತಿಯನ್ನು ವಿಸ್ತರಿಸುವ ಕಾರ್ಯಗಳು ಮುಂದುವರಿಯಲಿವೆ. ಮುಂದುವರಿಯುತ್ತಾ ಗ್ರಾಹಕರ ಸಂತಸವನ್ನು ಹೆಚ್ಚಿಸಲು ತಂತ್ರಜ್ಞಾನವನ್ನು ನಾವು ಬಳಸುವೆವು. ದಕ್ಷಿಣ ಭಾರತ ಮಾತ್ರವಲ್ಲದೆ ನಮ್ಮ ಎಲ್ಲ ಪ್ರಮುಖ ಮಾರುಕಟ್ಟೆಗಳಲ್ಲಿ ಪ್ರಮುಖ ಶಕ್ತಿಯಾಗಿ ಎಸ್ಪಿಎಲ್ ಅನ್ನು ಕಲ್ಪಿಸಿಕೊಳ್ಳುತ್ತಿದ್ದೇವೆ ಎಂದು ಮುರಳಿ ಮಲಯಪ್ಪನ್ ಅವರು ಹೇಳಿದರು.
SHRIRAM Properties is celebrating 25th year. In the year 2000, we started the business. Today we have reached, I mean, we have started celebrating 25th year now. It's a great journey for us. We have delivered close to about 24 million square feet with about 28,000 customers with us today. We are looking at next 10 years journey.
To seize this opportunity which is ahead of us in the growing economy today. We are looking at achieving what we achieved in the next 25 years, next 5, 7 years' time. We thought it's very important, having built a very, very strong foundation, we should connect with the new age customers. Hence, we decided to bring in some brand transition, which will have a seamless and better connect with the new age customers. So we are here to celebrate to our new brand transition in taking this opportunity to take the company to the next level. Thank you.